ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಬರ್ ಪಾಷಾ, ನ್ಯಾಷನಲ್ ಬಾಡಿ ಬಿಲ್ಡರ್, ಕೋಲಾರದಿಂದ. ಇವತ್ತು ನಾವು ಒಂದು ಪ್ರೆಸ್ ಮೀಟ್ನ ಕೊಡ್ತಾ ಇದ್ದೀರಿ. ಅದು ಏನಕ್ಕೆ ನಾವು ಮುಂದೆ ಮೀಡಿಯಾ ಅಲ್ಲಿ ಬಂದಿದ್ದೀರಂದ್ರೆ, ಎರಡು ವಿಷಯ ಇದೆ ಮಾತಾಡೋದು, ಅದಕ್ಕೆ ನಿಮ್ಮ ಮುಂದೆ ಬಂದಿದ್ದೀರಿ. ನಾವು ಒಂದು ಅಸೋಸಿಯೇಷನ್ ಓಪನ್ ರಿಜಿಸ್ಟರ್ ಮಾಡಿದ್ದೀರಿ, ಕರ್ನಾಟಕ ಫಿಟ್ನೆಸ್ ಫಸ್ಟ್ ಬಾಡಿ ಬಿಲ್ಡಿಂಗ್ ಅಸೋಸಿಯೇಷನ್ ಅಂತ. ನಾವೆಲ್ಲರೂ, ಸಂತೋಷ್ ಅವರೆಲ್ಲರೂ ಸೇರಿ ಕೋಲಾರಲ್ಲಿ ಫಸ್ಟ್ ಟೈಮು ಅಸೋಸಿಯೇಷನ್ ಒಂದು ರಿಜಿಸ್ಟರ್ ಮಾಡಿದ್ದೀರಿ. ರಿಜಿಸ್ಟರ್ ಮಾಡಿ ಒಂದು ಕಾಂಪಿಟೇಷನನ್ನು ನಾವು ಡಿಸೆಂಬರ್ 26 ಮತ್ತು 27 ನಡೆಸ್ತಾ ಇದ್ದೀರಿ. ಅದರಲ್ಲಿ ಇವಾಗವರೆಗೂ ಕೋಲಾರಲ್ಲಿ ಆ ಥರ ಕಾಂಪಿಟೇಷನ್ ಆಗಿಲ್ಲ. ಆ ಥರ ನಾವು ಮಾಡ್ತಾ ಇದ್ದೀವಿ. ಏಯ್ಟ್ ಕ್ಯಾಟಗರೀಸ್ ಮಾಡ್ತಾ ಇದ್ದೀವಿ. ವುಮೆನ್ಸ್ದು, ಮೆನ್ಸ್ದು, ಮಾಸ್ಟರ್ಸು, ಜೂನಿಯರ್ಸು ಅಂತ ಏಯ್ಟ್ ಕ್ಯಾಟಗರೀಸ್ ಮಾಡ್ತಾ ಇದ್ದೀವಿ. ಜೂನಿಯರ್ ಗ್ರೌಂಡಲ್ಲಿ ನಡೆಸ್ತಾ ಇದ್ದೀರಿ. ಇದು ಒಂದು ಎಲ್ರಿಗೂ, ನಮ್ಮ ಕರ್ನಾಟಕದ ಎಲ್ಲ ಅಥ್ಲೀಟ್ಸ್ ಅವ್ರಿಗೂ ಇದು ಒಂದು ನಮ್ಮದು ಮೆಸೇಜ್ ಕೊಡಬೇಕು ಅಂತ ಇದ್ದಿತ್ತು. ಇನ್ನೂ ಒಂದು ವಿಷಯ ಇದೆ. ಅದೇನಂದ್ರೆ, ಫಸ್ಟ್ ಟೈಮ್ ಇವಾಗ ನಾವು ನಡೆಸ್ತಾ ಇರೋದು. ಇವಾಗಲೇ ಒಂದು ರೂಮರ್ ಸ್ಟಾರ್ಟ್ ಆಗಿದೆ. ಏನಂದ್ರೆ, ಕಾಂಪಿಟೇಷನ್ ಏನೋ ಕ್ಯಾನ್ಸಲ್ ಆಗಿದೆ ಅಂತ ಸ್ವಲ್ಪ ರೂಮರ್ಸ್ ಮಾಡ್ತಾ ಇದ್ದಾರೆ. ಇರ್ತಾರಲ್ಲ ತುಂಬಾ ಜನ, ಒಳ್ಳೇದ್ ಕೆಲಸ ಮಾಡಿಕ್ ಹೋಗಿದ್ರೆ ಹೊಟ್ಟೆ ಕಿಚ್ಚಿರುತ್ತೆ ಅವ್ರಿಗೆ. ಅವ್ರದ್ದು ಕೆಲಸ ಅದು, ಅವ್ರು ಮಾಡಲೇಬೇಕು ಅಂತ ಅವರು ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಒಂದು ಮೆಸೇಜ್ ಏನ್ ಕೊಡ್ತಾ ಇದ್ದೀರಂದ್ರೆ, ನಾವು ಇದು ಲೀಗಲ್ ಆಗಿ ಕಾನೂನು ಪರವಾಗಿ ಮಾಡ್ತಾ ಇರೋದು. ಇದು ಯಾರು ರೂಮರ್ಸ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಫೈಂಡ್ ಔಟ್ ಆಗಿದ್ರೆ ಅವ್ರ ಮೇಲೆ ನಾವು ಕಾನೂನು ಕ್ರಮ ತಗೊಂತೀರಿ. ಏನಾಗುತ್ತೆ ಅಂತ ಇದ್ ಮಾಡ್ತೀರಿ. ಆಮೇಲೆ ಅದು ತಿಳಿಸ್ಬೇಕಾಗಿತ್ತು ಅಥ್ಲೀಟ್ಸ್ಗೆ. ನಾವು ನಮ್ಮ ಕರ್ನಾಟಕ ಅಥ್ಲೀಟ್ಸ್ಗೆ ಏನ್ ಹೇಳ್ತಾ ಇದೀರಿ ಅಂದ್ರೆ, ಯಾರ ಮಾತು ನೀವು ಕೇಳಬೇಡಿ. ಕಾಂಪಿಟೇಷನ್ ಫಿಕ್ಸ್ ಇದೆ, ನಡೆಯುತ್ತೆ. ಏನಾದ್ರೂ ಆ ತರ ಏನಾದ್ರೂ ಇದ್ರೆ ನಾವು ನಿಮ್ಗೆ ಅಪ್ಡೇಟ್ ಮಾಡ್ತೀರಿ. ನಮ್ದು ಅಪ್ಡೇಟ್ ಇಲ್ಲ ಅಂದ್ರೆ ಅದು ಫೇಕ್ ನ್ಯೂಸ್ ಅಂತ ನೀವು ತಿಳ್ಕೊಳ್ಳಿ.
ಕಾಂಪಿಟೇಷನ್ ಇದು ನೀವು ಜಾಗ ಯಾವ ಸ್ಥಳದಲ್ಲಿ?
ಜೂನಿಯರ್ ಕಾಲೇಜ್ ಗ್ರೌಂಡ್ ಅಲ್ಲಿ. 26 ಮತ್ತು 27 ಡಿಸೆಂಬರ್. 26 ಎಲ್ಲ ಹೈಟ್ ಚೆಕಪ್ ಇರುತ್ತೆ, 27 ಕಾಂಪಿಟೇಷನ್ ಇರುತ್ತೆ. ಟೈಮಿಂಗ್ ಮಾರ್ನಿಂಗ್ 9 ಓ ಕ್ಲಾಕ್ಗೆ ಸ್ಟಾರ್ಟ್ ಆಗುತ್ತೆ. ಇದು 26ಗೆ ಬಂದು ಮಾರ್ನಿಂಗ್ 10 ಓ ಕ್ಲಾಕ್ ಇಂದ ಈವ್ನಿಂಗ್ 5 ಓ ಕ್ಲಾಕ್ ವರೆಗೂ ಹೈಟ್ ಚೆಕಪ್ ಇರುತ್ತೆ. ಸೆಕೆಂಡ್ ಡೇ 27ಗೆ ಮಾರ್ನಿಂಗ್ 9 ಓ ಕ್ಲಾಕ್ ಸ್ಟಾರ್ಟ್ ಆಗಿಬಿಡುತ್ತೆ. ರಾತ್ರಿ ಒಂದು 10 ಗಂಟೆ, 11 ಗಂಟೆವರೆಗೂ ನಡೆಯುತ್ತೆ.
ಇದರಲ್ಲಿ ಏನಾದ್ರು ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್?
ಇದೆ ಇದೆ. ಫಸ್ಟ್ ಏಯ್ಟ್ ಕ್ಯಾಟಗಿರೀಸ್ ಇದೆ. ಅದು ಏಯ್ಟ್ ಕ್ಯಾಟಗಿರೀಸ್ಗೆ ಟೈಟಲ್ ಪ್ರೈಸು ನಾವು ತುಂಬಾ ಜಲ್ದಿನೇ ನಾವು ಅನೌನ್ಸ್ ಮಾಡ್ತೀರಿ ಎಷ್ಟಿದೆ ಅಂತ. ಮತ್ತೆ ಗ್ರೂಪ್ ಗ್ರೂಪ್ ಅಲ್ಲಿ ಎಷ್ಟು ಕ್ಯಾಶ್ ಪ್ರೈಸ್ ಇದೆ ಅಂತ. ಮತ್ತೆ ಇನ್ನ ಒಂದು ನಾವು ಏನ್ ಮಾಡ್ತಾ ಇದ್ದೀರಿ ಅಂದ್ರೆ, ಎಲ್ಲ ಕಾಂಪಿಟೇಷನ್ ಅಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ಗೆ ಪ್ಲೇಸ್ಗೆ ಮೆಡಲ್ಲು, ಟ್ರಾಫಿ ಮತ್ತು ಸರ್ಟಿಫಿಕೇಟ್ ಕೊಡ್ತಾರೆ. ಫೋರ್ತ್ ಫಿಫ್ತ್ಗೆ ಖಾಲಿ ಸರ್ಟಿಫಿಕೇಟ್ ಕೊಡ್ತಾರೆ, ಅಷ್ಟೇ ಕೊಡೋದು. ನಾವು ಫೋರ್ತ್ ಫಿಫ್ತ್ ಅವ್ರಿಗೇನು ಟ್ರಾಫಿ ಒಂದು, ಮೆಡಲ್ ಒಂದು, ಸರ್ಟಿಫಿಕೇಟ್ ಒಂದು ಕೊಡ್ತಾ ಇದೀರಿ. ಯಾರಿಗೆ ಪ್ಲೇಸ್ ಆಗೋದಿಲ್ಲ ಅವರು ಡಿಮೋಟಿವೇಟ್ ಆಗ್ಬಾರ್ದು ಅಂತ ಅವ್ರಿಗೂ ಒಂದು ಟ್ರಾಫಿ, ಪಾರ್ಟಿಸಿಪೇಟ್ ಸರ್ಟಿಫಿಕೇಟ್ ಮತ್ತೆ ಮೆಡಲ್ ಅವ್ರಿಗೂ ಕೊಡ್ತೀರಿ. ಎಲ್ರಿಗೂ ಇರುತ್ತೆ ಇಲ್ಲಿ. ನಮ್ದು ವಿಶೇಷ ಏನಂದ್ರೆ ಮಾಡೋದು, ಈಗ ಈ ಕಾಲದಲ್ಲಿ ಎಲ್ಲ ತುಂಬಾ ನಮ್ ಯೂತ್ಸ್ ಆ ಕಡೆ ಈ ಕಡೆ ಅಡಿಕ್ಟ್ ಆಗ್ತಾ ಇದ್ದಾರೆ. ತುಂಬಾ ಏನೇನೋ ತಗೊಂಡು ಇದ್ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಅವೇರ್ನೆಸ್ ಆಗ್ಬೇಕು. ಖಾಲಿ ಇದು ಬಾಡಿ ಬಿಲ್ಡಿಂಗ್ ಅಂತಾನೆ ಇಲ್ಲ, ನಮ್ದು ನೆಕ್ಸ್ಟ್ ಸ್ಟೆಪ್ ಮಾರ್ಷಲ್ ಆರ್ಟ್ ಅಲ್ಲಿ ನಾವು ಹೋಗ್ತೀರಿ. ಅದಕ್ಕೆ ನಾವು ಅಸೋಸಿಯೇಷನ್ ರಿಜಿಸ್ಟರ್ ಮಾಡಿದ್ದೀರಿ. ಮತ್ತೆ ನಾವು ಕುಸ್ತಿ ಇದೆ ಅಲ್ಲ, ಪೈಲ್ವಾನ್, ಅದ್ರಲ್ಲಿನೂ ನಾವು ಅವೇರ್ನೆಸ್ ಮಾಡೋಣ ಅಂತ ಎಲ್ಲಾ ಸ್ಪೋರ್ಟ್ಸ್ಗೆ ಏನೋ ಒಂದು ಸ್ಪೋರ್ಟ್ಸ್ ಅಲ್ಲಿ ಇರ್ಬೇಕು ನಮ್ ಯೂತ್ಸ್ ಅಂತ ಅವೇರ್ನೆಸ್ಗೋಸ್ಕರ ನಾವು ಮಾಡ್ತಾ ಇದ್ದೀರಿ.
ನೀವು ಗೆಸ್ಟ್ಗಳಿಗೆ ಯಾರು ಯಾರು ಭಾಗವಹಿಸ್ತಾರೆ?
ಹೇಳಿದ್ದೀರಿ, ನಾವು ಇಲ್ಲಿ DC ಅವ್ರಿಗೆ, ದೇವರಾಜ್ ಸರ್ ಅವ್ರಿಗೆ ಕರೀತಾ ಇದ್ದೀರಿ, ನಮ್ಮ ಪೊಲೀಸ್ SP ಸಾಹೇಬ್ರಿಗೆ, ಮತ್ತೆ ನಮ್ಮ MLA ಅವ್ರಿಗೆ, MLC ಎಲ್ಲ ಲೀಡರ್ಸ್ ಇದಾರಲ್ಲ. ನಾವು ಇದರಲ್ಲಿ ಪಕ್ಷ ಮಾಡ್ತಾ ಇಲ್ಲ, ನಾವು ಎಲ್ರಿಗೂ ಇದ್ ಮಾಡ್ತಾ ಇದ್ದೀರಿ. ನಾವು ಇದು ಸ್ಪೋರ್ಟ್ಸ್ ತರ ತಗೊಂಡು ಹೋಗ್ತಾ ಇದ್ದೀರಿ. ಎಲ್ಲ ನಮ್ಮ ಇವರು ಇದ್ದಾರೆ, BJP ಅವರು, ಓಂ ಶಕ್ತಿ ಚಲಪತಿ ಅವರು ಇದ್ದಾರೆ. ಮತ್ತೆ ಇವರು ಕಾಂಗ್ರೆಸ್ ಕೋಲಾರ ಡಿಸ್ಟಿಕ್ ಪ್ರೆಸಿಡೆಂಟ್, KPCC ಕಾರ್ಮಿಕರ ಸಂಘದ ಪ್ರೆಸಿಡೆಂಟ್, ಎಲ್ರಿಗೂ ತಗೊಂಡು ಮಾಡ್ತಾ ಇದ್ದೀರಿ. ನಾವು ಇದು ಪಕ್ಷ ನೋಡ್ತಾ ಇಲ್ಲ, ಒಂದು ಸ್ಪೋರ್ಟ್ಸ್ ತರ ನೋಡ್ಕೊಂಡು ಎಲ್ರೂ ನಮ್ಗೆ ಸಪೋರ್ಟ್ ಮಾಡ್ಬೇಕು ಅಂತ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ತರನೇ ಸಪೋರ್ಟ್ ಮಾಡಿ ಎಲ್ರಿಗೂ ಒಂದು ಇದು ಫಿಟ್ನೆಸ್ ಫೀಲ್ಡ್ಗೆ ತುಂಬಾ ಮುಂದೆ ತಗೊಂಡು ಹೋಗೋಣ ಅಷ್ಟೇ ನಮ್ಮೆಲ್ಲ ಒಂದು ಇದು. ಬೇರೆ ನಮ್ದು ಏನು ಇದಿಲ್ಲ. ಇದಕ್ಕೆ ಸ್ವಲ್ಪ ರೂಮರ್ಸ್ ಮಾಡ್ತಾ ಇದ್ದಾರೆ, ಅದಕ್ಕೆ ನೋಡೋಣ ಏನಾಗುತ್ತೆ ನೋಡೋಣ. ನೋಡ್ಬಿಟ್ಟು ಯಾರೋ ಫೈಂಡ್ ಔಟ್ ಆಗಿದ್ರೆ ಅದು ಕಾನೂನು ಪರವಾಗಿ ಕ್ರಮ ತಗೊಳ್ಳೋದು ತಗೊಳ್ತೀರಿ ನಾವು. ಕೋಲಾರದಲ್ಲಿ ತುಂಬಾ ಜನ ಡ್ರಗ್ ಅಡಿಕ್ಟ್ ಅಲ್ಲಿ ಹೋಗಿದ್ದಾರೆ ಎಲ್ಲ ಜನ, ತುಂಬಾ ಯೂತ್ಸು ಹುಡುಗರು ಎಲ್ಲ. ಅದಕ್ಕೆ ನಾವು ಏನ್ ಮಾಡ್ತಾ ಇದೀರಿ ಅಂದ್ರೆ, ನಾವು ಅಸೋಸಿಯೇಷನ್ ಅಲ್ಲಿ ಒಂದು ರೂಲ್ ಅನ್ನ ಒಂದು ಮಾಡಿದಿರಿ. ಏನಂದ್ರೆ, ಯಾರು ಆ ತರ ಹುಡುಗ ಇರ್ತಾರಲ್ಲ ಅವ್ರ ಮನೆಯಲ್ಲಿ, ಅವ್ರ ಫ್ಯಾಮಿಲಿ ಅವರು ಅವ್ರ ಹುಡುಗನ್ಗೆ ನಮ್ ಇನ್ಚಾರ್ಜ್ ಅಲ್ಲಿ ಕೊಟ್ರೆ ಅವ್ರಿಗೆ ನಾವು ಫ್ರೀ ಫೀಸ್ ಇಲ್ದಿರ ನಾವು ಅವ್ರಿಗೆ ಟ್ರೈನ್ ಮಾಡ್ತೀವಿ. ನಮ್ಮ ಆದಷ್ಟು ನಾವು ಅವ್ರಿಗೆ ಸಹಾಯ ಮಾಡ್ತೀವಿ. ಯಾರೋ ತುಂಬಾ ಜನ ಇರ್ತಾರೆ, ಅವ್ರಿಗೆ ಪ್ರೋಟೀನ್ ಮಾಡೋದು ಆಸೆ ಇರುತ್ತೆ, ಮಾಡಕ್ಕಾಗಲ್ಲ, ಅವ್ರಿಗೆ ಸ್ವಲ್ಪ ಪ್ರೋಟೀನ್ ಅದು ಇದು ಬೇಕಾಗಿರುತ್ತೆ. ಅವ್ರಿಗೆಲ್ಲರಿಗೂ ನಾವು ಅದಕ್ಕೆ ಸಹಾಯ ಮಾಡ್ತೀವಿ. ಏನಂದ್ರೆ ಅವರು ಫ್ಯಾಮಿಲಿ ಅವರು ನಮ್ಗೆ ಇನ್ಚಾರ್ಜ್ ಅಲ್ಲಿ ಕೊಡ್ಬೇಕು, ನಮ್ಮ ಇನ್ಚಾರ್ಜ್ ಅಲ್ಲಿ.
ಅದು ಏನೋ timing?
Timing morning gym timing morning 6 o'clock ಇಂದ ನೈಟ್ 10 ಓ ಕ್ಲಾಕ್ ವರೆಗೂ ಇರುತ್ತೆ.
ಕಾಲೇಜ್, ಸ್ಕೂಲು ಅದು ಇದು?
ಅದು ಅವ್ರ ಟೈಮಲ್ಲಿ ಅವರು ಬಂದು ಮಾಡ್ಬೋದು.
ಯಾವಾಗ ಅನುಕೂಲ ಇರುತ್ತೋ ಅವಾಗ ಬಂದು ಮಾಡ್ಬೋದು.
ಅದಕ್ಕೆ ಅವರು ಏನೋ ಒಂದು ಟೈಮಿಂಗ್ ಹೇಳ್ಬಿಟ್ಟು ಅಲ್ಲಿ ಕಾಲೇಜ್ಗೆ ಹೋಗೋದಿಲ್ಲ, ಅದಕ್ಕೆ ಅವ್ರ ಫ್ಯಾಮಿಲಿ ಕಡೆಯಿಂದ ತಗೊಳ್ತಾ ಇರೋದು. ಹೌದು.
ಒಳ್ಳೆ.
ಒಳ್ಳೆದಾಗಲಿ.
को भी मेरा नाम अकबर है, मिस्टर इंडिया बॉडी बिल्डर है, कोलार से। आज यहाँ हमें मीडिया के सामने आने के वजह क्या, तो दो वजह है आने के। एक हमें एक वजह क्या कहते, एक कंपटीशन रखो है हमें 26, 27 दिसंबर के दिन में। और हमें एक कोलार में अब तक नहीं था, सो एक बॉडी बिल्डिंग का एसोसिएशन ओपन करे, ಕರ್ನಾಟಕ ಫಿಟ್ನೆಸ್ ಫಸ್ಟ್ ಬಾಡಿ ಬಿಲ್ಡಿಂಗ್ ಅಸೋಸಿಯೇಷನ್ बोल को। वो एसोसिएशन के तरफ से हमें कंपटीशन चला रही कोलार के अंदर रे। ये पूरे हमारे कर्नाटका में कितने भी एथलीट्स हैं, यहाँ को पार्टिसिपेट कर को ये हमारे प्रोग्राम को एक ग्रैंड सक्सेस देना तुम्हें लोग, तुम्हारा से हमें एक उम्मीद करती। और दूसरा क्या कहते, हमें आपको यहाँ बोलने की बात है, अब कंपटीशन हमें स्टार्ट करिए, अब एक 25, 26 डेज है। अब यहाँ वत्ते में से एक रूमर स्टार्ट करी, क्या कहते कंपटीशन क्या कैंसिल हुआ कहते, ऐसा वैसा रहता ना, ये जरा लोग रहती, उनका काम वो क्या कहते, क्या की एक अच्छा ना करते ना करने वाले करने देते, वैसे आदमी रहती। उनको हमें फाइंड आउट कर ले कोई कौन रूमर्स ये करनी को, ये कौन है कि उन्होंने मिले तो इंशाल्लाह उनके ऊपर हमें क्या कानून से क्या ये करना, हमें उनके ऊपर हमें एक्शन लेती है, कौन कर को ये करे तो। और ये हमें पूरा भी ये कर ले कोई है ना, अब जरा हमारे नौजवान जरा दूसरे तीसरे शौक के अंदर इन्वॉल्व हो को, ड्रग में सब भी इन्वॉल्व हो जाको, बहुत ये हो गया यूथ्स का। उसके वास्ते हमें पूरे भी एक हमारे एसोसिएशन में ये क्या करेंगे तो, कौन किया भाई साहब, उनके घर में ऐसा एक बच्चा है तो उनको बुला लगा को उनके फैमिली वाले हमारे अंडर में दिए तो ऐसा ऐसा है घर को, हमें कितना होता उसे छुड़ाने की कोशिश करती, उनके पास फीस नहीं लेते, वैसा उनको भी ये फील्ड में हमें लाने की कोशिश करती। और कौन की करने का उनको बहुत हौसला रहता है, वो जरा पैसा की कमी से नहीं करते, प्रोटीन लेने नहीं रहता ये वो। वैसे यूथ्स को भी हमें हमारे खुद से हमें प्रोटीन ये वो देखो, उनको ये फील्ड में आगे ले लेके जाएंगे अगर को हमारा एक बहुत बड़ा एक स्टेप उठा कोई। इसमें सब पूरे कर्नाटका के बॉडी बिल्डर से हमारी उम्मीद क्या है तो ये हमारे स्टेप को लेकर तुम्हें भी चलना, ये हमारे वास्ते नहीं, पूरे कर्नाटका के यूथ्स के वास्ते हमें एक स्टेप उठा कोई। आज एक छोटा स्टेप तुम्हें पूरे हमने सपोर्ट करे तो ये बहुत बड़ा एक ये बन को उभरता है, एक बहुत बड़ा एक अच्छी चीज बन को उभरती है। तो हमारा आजिज़ाना गुजारिश आपसे कि हमारे प्रोग्राम को काल से आती कि आप तुम्हें सक्सेस करो। 27, 26 को हाइट चेकअप रहता है हमारा, 27 को कंपटीशन, 26 के दिन में जो दूर दूर से आने वाले हैं, मंगलूर, चिकमंगलूर, ऐसे इनके वास्ते हमें डाइट और रूम्स का भी उनको देने का इंतजाम कर को ही।
26 का
हाँ, दिसंबर 26 के दिन पूरा हेल्थ चेकअप रहता है, सुबह के 9-10 बजे से शाम के 5 बजे तक ना उनको होटल से और उनका डाइट फूड अरेंज कर को रहती है। 27 को सुबह में 9 बजे कंपटीशन स्टार्ट होता है, रात में 10-11 बजे तक हो जाता है इंशाल्लाह।
फ्यूचर में तुम्हें क्या था बिहार के बनाना ये?
नहीं, अब ये पहला स्टेप ना, अब हमें पूरे भी ऐसा क्या तो हम ना ऐसा ऐसा करो कर को एक डिमांड करे तो पूरे हम ना सपोर्ट करे तो करेंगे।
एसोसिएशन से फ्यूचर में बनाओ रहती है बहुत।
हाँ। करेंगे, करेंगे, ऐसा सब तुम्हें सब लोग हम ना सपोर्ट करे तो करेंगे।
साथ है।
ಅದು.